ಬೀದರ್ ನಗರದಲ್ಲಿ ರಾತ್ರಿಯಿಂದ ಇಲ್ಲಿವರೆಗೆ ಸುರಿದಂಥ ಮಳೆಗೆ ಇದು ಸುಮಾರು ವರ್ಷಗಳಿಂದ ಈ ರಸ್ತೆಯನ್ನು ಕಾಮಗಾರಿ ಆರಂಭಿಸಬೇಕಂತೇಳಿ ಟೆಂಡರ್ ಎಲ್ಲ ಮಾಡಿದರು. ಒನ್ ಸೈಡ್ ರೋಡ್ ಮಾಡಿದರು, ಮತ್ತೊಂದು ಸೈಡ್ ರೋಡ್ ಅಂದ್ರೆ ಪೆಂಡಿಂಗ್ ಬಿಟ್ಟಿದ್ದಾರೆ. ಬೀದರ್ ನಗರದಾಗ ಅರ್ಧ ಅರ್ಧ ರೋಡ್ಗಳು ಮಾಡಿದ್ದಾರೆ. ಈಗ ಒಂದೇ ರೋಡ್, ಈಗ ಉದಾಹರಣೆಗಾಗಿ ಹೈದರಾಬಾದ್ ಟು ಬೀದರ್ ಸಿಟಿ ಒಳಗೆ ಬರ್ತಲ್ಲ ಶಾಪಿ ಗೇಟ್ಲಿಂತ ರೋಡು, ಒನ್ ಸೈಡ್ ಅಷ್ಟೇ ಡಾಂಬರೀಕರಣ ಮಾಡಿದ್ರು, ಮತ್ತೊಂದು ಸೈಡ್ ಹಾಗೆ ಪೆಂಡಿಂಗ್ ಇಟ್ಟಿದ್ರು. ಮತ್ತು ಈ ರೋಡನ್ನು ಟೆಂಡರ್ ಆಗಿದೆ. ಬೀದರ್ ಉತ್ಸವ ಮಾಡೋ ಹೊತ್ತಿನಾಗ ಹಿಂದಕ್ಕಿನ ಜಿಲ್ಲಾಧಿಕಾರಿಗಳು ಗೋವಿಂದ ರೆಡ್ಡಿ ಅವರಿದ್ದಾಗ ಬೀದರ್ ಉತ್ಸವ ಟೈಮಿನಾಗ ಎಲ್ಲ ಕಡೆ ರಸ್ತೆಗಳು ಮಾಡಿದರು. ಕೆಲವೊಂದು ರಸ್ತೆಗಳು ಅಲ್ಲಿಗೆ ಪೆಂಡಿಂಗ್ ಬಿಟ್ಟಿದ್ದಾರೆ ಗುತ್ತೇದಾರಗಳು. ಮತ್ತು ಇದಕ್ಕೆ ಜಿಲ್ಲಾ ಇಲ್ಲಿ ಪೌರಾಡಳಿತ ಸಚಿವರು ಬೀದರ್ನ ಶಾಸಕರಿದ್ದಾರೆ. ಮತ್ತು ಇದಕ್ಕೇನಾದ ಹಿಂದಕ್ಕಿಂತ ಇದು ಬೀದರ್ ಮತ್ತು ಭಾಲ್ಕಿ ಮುಖ್ಯ ರಸ್ತೆ ಬಸ್ ಸ್ಟ್ಯಾಂಡ್ ಹತ್ರ ನಿಯರೆಸ್ಟ್ ಶಿವನಗರ್ ಸಿಗ್ನಲ್ ಅಂತ ಹೇಳಿ ಬರ್ತದೆ. ಈ ಸಿಗ್ನಲ್ದಾಗ ರಸ್ತೆ ಅಂತೂ ಗುಂಡಿಗಳು, ಈ ಗುಂಡಿ ಅಂತೂ ಒಂದು ಸಾವಿರ ಗುಂಡಿಗಳು ಇದ್ದಿರ್ಬೋದು. ಇಲ್ಲಿಂದ ಒಂದು ಪಾಪ್ನಾಸ್ ಗೇಟ್ವರೆಗೆ ಒಂದು ಅರ್ಧ ಕಿಲೋಮೀಟರ್ ರಸ್ತೆ ಇದೆ. ಒಂದು ಸಾವಿರ ಮೇಲ್ಪಟ್ಟ ಗುಂಡಿಗಳಿದಾವೆ. ಇದು ಸುಧಾರಣೆ ಮಾಡ್ಬೇಕಂತೇಳಿ ನಾವು ಪೌರಾಡಳಿತ ಸಚಿವರು ಹಾಗೂ ಸ್ಥಳೀಯ ಶಾಸಕರ ಹತ್ರ ಈ ಮಾಧ್ಯಮ ಮುಖಾಂತರ ನಾವು ಮನವಿ ಮಾಡ್ತೇವೆ. ಮತ್ತು ಹಿಂದಕ್ಕೇನದ ಬೀದರ್ ನಗರ ಅಂದು ನಗರಸಭೆ ಇತ್ತು. ಈ ನಗರಸಭೆ ಎಂಬುದು ಬಿ ಜೆ ಪಿ ಸರ್ಕಾರದಲ್ಲಿ ಮಹಾನಗರ ಪಾಲಿಕೆ ಅಂತೇಳಿ ಘೋಷಣೆ ಆಗಿತ್ತು. ಇವಾಗ ಏನದ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಇಲ್ಲಿ ಸ್ಥಳೀಯ ಶಾಸಕರೇ ಪೌರಾಡಳಿತ ಸಚಿವರೇ ಇದ್ದಾರೆ. ಇವ್ರು ಯಾಕೆ ಬೇಜವಾಬ್ದಾರಿ ಕೆಲಸ ಮಾಡ್ತಾರೆ ಅಂತೇಳಿ ಗೊತ್ತಿಲ್ಲ. ಇದಕ್ಕೆ ಬೀದರ್ ನಗರವನ್ನು ಮಹಾನಗರ ಪಾಲಿಕೆಯನ್ನಾಗಿ ಮಾಡಬೇಕು ಬೇಗ ಆದಷ್ಟು. ಬೀದರನ್ನು ಎಲ್ಲ ಕಡೆ ರಸ್ತೆಗಳನ್ನು ಸುಧಾರಿಸ್ಬೇಕಂತೇಳಿ ನಾವು ಒಂದು ಮನವಿ ಮಾಡ್ಕೊಳ್ತೀವಿ. ನನ್ನ ಹೆಸರು ಸಂತೋಷ್ ಅಣ್ಕೂರ್ ಅಂತೇಳಿ, ಕರ್ನಾಟಕ ಸ್ವಾಭಿಮಾನಿ ಗೋವಿ ಒಡ್ರ ವೇದಿಕೆ ರಾಜ್ಯಾಧ್ಯಕ್ಷ.
ಸರ್, ನಿಮ್ಮ ಹೆಸರು? ಇದು ರನ್ನಿಂಗ್ದಾಗೆ ಒಂದು ವಿಡಿಯೋ ಚಾಲು ಇಡ್ಬೇಕು.
ಹೇಳ್ರಿ ರೋಡಿಗೆ ಅವು ಕಾರ್ಗಳಿಗೆ ಭೀ ಜಂಪ್ ಆಗೋತಾರ ನೋಡ್ರಿ.
ಸೀದಾ ಬರುತ್ತೆ.
ಬರ್ತಾವ, ಟಿವಿದಾಗ ಬರ್ತಾವ, ಕೆ ಪಿ ನ್ಯೂಸ್ದಾಗ ಬರ್ತಾವ.
ಸೀದಾ ಬರುತ್ತೆ.
ನೀವು ಮಾತಾಡ್ತೀರಿ ಅಂದ್ರೆ ಸ್ಥಳೀಯರ ನೀವು, ಲೋಕಲ್?
ಇಲ್ಲರ್ದರಿ ಕರ್ರಿ ಇಲ್ಲಿ.
ಹಾಂ, ಅದೇ ಇರಲ್ಲಕ್ಕ.
ಕಡೆ ಈ ಕಡೆ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹೇಳೋದು.
ತಗೊಂಡ್ರಿ ಟಿವಿ ಎಲ್ಲ ಬರತ್ತ. ಟ್ರಾಫಿಕ್ ಜಾಮ್ ಅಲ್ಲತ್ತ ಅಂತ ಹೇಳ್ತಾರೆ ಬರ್ರಿ.
ಮಾತಾಡ್ತಮ್ಮ.
ಏ ಮಾತಾಡ್ರಪ್ಪ, ಹಿಂಗೆ ಓಡಾಡಕ್ಕೆಲ್ಲ ಹೈರಾಣ ಆಗ್ಲತ್ತದ, ತೊಂದರೆ ಆಗ್ಲತ್ತದ ಅಂತ ಅಂತಂದು ಹೇಳ್ರಿ.
ನಿಮ್ ನಿಮ್ ಊರು ನಿಮ್ ಏರಿಯಾದಾಗ
ಅದಕ್ಕೇನಾರಪ್ಪ ಪೂರಾ ಇಲ್ಲಿ ಹೋಗಿ ಅಲ್ಲಿ ತನ ಇದು ಲೈನ್ ಹತ್ಲತ್ತದ ಟ್ರಾಫಿಕ್.
ಏನದ ಸರ್ ಇದು ಬೀದರ್ ರೋಡ್ ಕಷ್ಟ ನಡೆದು ಸರ್. ಇದು ಏನೋ ನೋಬತ್ತಲ್ಲ ಸರ್. ಇದು ರೋಡ್ ಎಲ್ಲಿ ಸರ್ ಎಲ್ಲ ಎಲ್ಲ ಹೋಗೋರು ಬರೋರು ಎಲ್ಲ ಪ್ರಾಬ್ಲಮ್ ಆಗತ್ತದ. ಮತ್ತೆ ಮೊನ್ನೆ ನಾನೇ ಸ್ಲಿಪ್ ಆಗಿದ್ದೆ ಸರ್. ಇಲ್ಲಿ ಯಾರು ಕೇಳಿಲ್ಲ, ಯಾರೆಲ್ಲ ಮೈ ಎಲ್ಲ ಒದ್ದು ಡ್ಯೂಟಿ ಹೋಗತ್ತಲ್ಲ, ತಕ್ಲೀಫ್ ಇರತ್ತದ. ಆಯ್ತು, ರೋಡ್ ಸರಿ ಎಮ್ ಎಲ್ ಎಗಳೆಲ್ಲ ರೋಡ್ ಸರಿಯಾಗಿ ಮಾಡ್ಬೇಕಂತ ನಾವು ಕೇಳ್ಕೊತೀವಿ.
ಬೇರೆ ಲೋಕಲ್ ಅವು ಹಿಂಗೆ ಜಂಪ್ ಆಗವು, ಈ ಆಟೋ ಬರುತ್ತೆ. ಆಟೋ ಹೊಂಟದ ನೋಡಿ.
ನೋಡ್ರಿ.
ಗಾಡಿ ಗಾಡಿ.
ಸಾಕು ನೋಡಿ.